ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನೋಡಿ ಶುಕ್ರವಾರದ ವಿಡಿಯೋ. ಹೂವೆಲ್ಲ ತೆಗೆದು ಸ್ವಲ್ಪ ತರಕಾರಿ ಆಗಿತ್ತು, ಅದನ್ನು ಕೂಡ ತೆಗೆದೆ. ಇದು ಅದು ನೆಕ್ಸ್ಟ್ ಡೇ ಶನಿವಾರದ್ದು. ಮಳೆ ಆಗಿತ್ತು, ತುಂಬಾ ಚೆನ್ನಾಗಿತ್ತು ವಾತಾವರಣ. ಏನೇನಿದೆ ಪಾಟಲ್ಲಿ ಅಂತ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಇದು ನೋಡಿ, ಒಂದೇ ಪಾಟಲ್ಲಿ ರಾಜಗಿರಿ, ಪಾಲಕ್ಕು, ಹುಣ್ಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಎಲ್ಲ ಬೆಳ್ಕೊಂಡಿತ್ತು. ಇವತ್ತು ಸೊಪ್ಪು ಸಾರು ಮಾಡೋಣ ಅಂತ ಎಲ್ಲನೂ ತಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಬೀಜ ಕೂಡ ಬಂದಿದೆ. ಇದನ್ನೆಲ್ಲ ನಾನು ತೆಗೆದುಬಿಡ್ತೀನಿ. ಇನ್ನು ಮತ್ತೆ ಬಿಟ್ಟರೆ ಸೊಪ್ಪೆಲ್ಲ ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಅದಕ್ಕೋಸ್ಕರ. ಹಾಗೆ ಜಲ್ಕುಂಬಿ ಹೂವು ಕೂಡ ಬಿಟ್ಟಿತ್ತು ನೋಡಿ. ನೀವು ಇದನ್ನು ಒಂದು ಸಾರಿ ತೊಗೊಂಡು ಬಂದರೆ ಸಾಕು, ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ನೋಡಿ, ನಾನು ಎರಡು ಕೊಟ್ಟಿದ್ದರು ನಮ್ಮ ಫ್ರೆಂಡು, ಈಗ ಎಷ್ಟೊಂದು ಆಗಿದೆ ಅಂತ. ಒಂದಕ್ಕೆ ಒಂದು ಅಂಟ್ಕೊಂಡು ಈ ರೀತಿಯಾಗಿ ಬೆಳ್ಕೊಳುತ್ತೆ. ನೀವೆಲ್ಲಾದರೂ ಸಿಕ್ಕರೆ, ನೀವು ಒಂದೇ ಒಂದು ಸಿಕ್ಕರೂ ಸಾಕು, ನೀವು ಇದನ್ನು ಹಾಕೋಬೋದು. ಹೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾನು ವಾಟರ್ ಲಿಲ್ಲಿ ತೊಗೊಂಡು ಬಂದಿದ್ನಲ್ಲ, ಅದು ಕೂಡ ಬರ್ತಾ ಇದೆ ನೋಡಿ. ಎಲೆ ಎಲ್ಲ ಮೇಲೆ ಬಂದಿದೆ ಈಗ. ಆಮೇಲೆ ಸ್ವಲ್ಪ ತರಕಾರಿ ಕೂಡ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ನಾನು ತುಪ್ರಿಕಾಯಿ ಬಳ್ಳಿನ ಹಾಕಿದ್ದೆ, ತುಂಬ ದಿನ ಆಯ್ತು ಆ್ಯಕ್ಚುಲಿ. ಅದರಲ್ಲಿ ಒಂದು ಕಾಯಿನೂ ಬಿಟ್ಟಿರಲಿಲ್ಲ. ಯಾಕಂದರೆ ಇರುವೆ ಕಾಟ ಜಾಸ್ತಿ ಇದೆ ಅಂತ ನಾನು ನಿಮಗೆ ಹೇಳಿದ್ದೆ ಲಾಸ್ಟ್ ಟೈಮು. ಈಗ ಒಂದು ಸ್ವಲ್ಪ ಕಡಿಮೆ ಆಗಿದ್ದರಿಂದ ನನಗೆ ತುಪ್ರಿಕಾಯಿ ಸಿಗೋಕ್ಕೆ ಶುರುವಾಗಿದೆ. ಈಗ ಒಂದು ಮೂರು ನಾಲ್ಕು ಚಿಕ್ಕ ಚಿಕ್ಕದಾಗಿದೆ, ಒಂದು ಮಾತ್ರ ಚೆನ್ನಾಗಿ ಬೆಳ್ಕೊಂಡಿದೆ. ಅದನ್ನು ನಾನು ತೆಗಿತೀನಿ ಇವತ್ತು, ಯಾಕಂದರೆ ಅದು ಬಲ್ತೋದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಹಾಗಾಗಿ ಇವತ್ತು ಮಿಕ್ಸ್ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಸೊಪ್ಪುಗಳನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ಆಮೇಲೆ ಈ ಕಾಸ್ಮೋಸ್ ಬೀಜ ಏನಾದ್ರು ಇದ್ದರೆ ನಿಮ್ಮ ಹತ್ರ ಈಗಲೇ ಹಾಕ್ಕೊಳ್ಳಿ. ಫ್ಲವರ್ಸ್ ಈಗ ಚೆನ್ನಾಗಿ ಬರುತ್ತೆ ಇನ್ನು ಮುಂದೆ. ಆಮೇಲೆ ಇದು ಅಡಿಕೆ ಹೂವು, ಅಡಿಕೆ ಹೂವಿನ ಬೀಜ ಕೂಡ ಇದ್ದರೆ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ದೀಪಾವಳಿ ಟೈಮ್ಗೆ ಎಲ್ಲ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ಈಗ ಇಷ್ಟೊತ್ತಿಗಾಗಲೇ ಹಾಕ್ಕೋಬೇಕಿತ್ತು, ಯಾರಾದ್ರು ಹಾಕಿಲ್ಲ ಅಂದರೂ ಕೂಡ ಈಗ ನೀವು ಹಾಕ್ಕೊಳ್ಳಿ, ಬರುತ್ತೆ. ಹಾಗೇ ಪೇರು ನೋಡಿ, ಇನ್ನೂ ಇಷ್ಟೊಂದು ಉಳ್ಕೊಂಡಿದೆ. ನಾನು ಮಂಗ ಬಂದಾಗೆಲ್ಲ ಬಂದು ಓಡಿಸ್ತಾ ಇದ್ದೀನಿ, ಬಟ್ ಯಾವಾಗ ತಿನ್ನುತ್ತೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಆಗಿದ್ದಾವೆ ಕಾಯಿ ಎಲ್ಲ, ಎಷ್ಟೊಂದು ಬಿಟ್ಟಿದೆ. ಆದರೆ ಏನಂದರೆ ಚಿಕ್ಕ ಚಿಕ್ಕದಿದ್ದಾಗಲೇ ಅದು ಕಿತ್ತು ಬಿಸಾಕ್ಬಿಡುತ್ತೆ ಫ್ರೆಂಡ್ಸ್, ಅದೇ ಸ್ವಲ್ಪ ಬೇಜಾರು. ಈ ಪಾಟನ್ನು ನಾನು ಮಣ್ಣನ್ನು ಸ್ವಲ್ಪ ಬಿಸಿಲಿಗೆ ಒಣಗಿಸ್ಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ಕಿಚನ್ ವೇಸ್ಟ್ ಹಾಕಿ ಮುಚ್ಚಿ ಇಟ್ಟಿದ್ದೀನಿ. ಒಂದು ವಾರ ಆದಮೇಲೆ ಅದರಲ್ಲಿ ಏನಾದ್ರು ಹಾಕೊಳ್ಳೋಣ ಅಂತ. ನೋಡಿ, ನಾನು ಇಷ್ಟೊಂದು ಸೊಪ್ಪು ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಸಬ್ಬಸಿಗೆ, ಪಾಲಕು, ರಾಜಗಿರಿ, ಆಮೇಲೆ ಇದು ಬದನೆಕಾಯಿ, ಬೆಂಡೆಕಾಯಿ, ಹಾಗೆ ಕರಿಬೇವು, ತುಪ್ರಿಕಾಯಿ ಎಲ್ಲನೂ ತೆಗ್ದಿದ್ದೀನಿ. ಮುದ್ದೆ ಜೊತೆಗೆ ಸೊಪ್ಪು ಸಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.